ಅಂದರೆ ಬೆಂಗಳೂರಿನ ಸಾರಸ್ವತ ಲೋಕ ಮತ್ತು ಸಾಂಸ್ಕೃತಿಕ ಲೋಕ, ಬಾಂಬೆಯಲ್ಲಿ ನೀವು ಬೆಳೆದಾಗ ನಿಮಗೆ ಕಂಡಂತಹ ಒಂದು ಸಾಂಸ್ಕೃತಿಕ ಲೋಕ, ಜೊತೆಗೆ ಮೈಸೂರಲ್ಲಿ ಬಂದ ಮೇಲೆ ನೀವು ಸಮತೆಂತು ಜೊತೆಗೆ ಕಟ್ಟಿಕೊಂಡ ಸಾಂಸ್ಕೃತಿಕ ಲೋಕ ಏನಿದೆ, ಇವೆಲ್ಲವೂ ಕೂಡ ನಿಮ್ಮ ಈ ಸಿನಿಮಾ ಮಾಡುವಾಗ ಒಂದಲ್ಲ ಒಂದು ರೀತಿ ಹೆಲ್ಪ್ ಮಾಡ್ತು ನಮಗೆ.
ಆಗ ಮತ್ತು ಅದು ಹೊಂದಿಸ್ಕೊಳ್ತಾ ಇದ್ದಾರೆ.
ಹಾಗಾಗಿ ನಮಗೆ
ಯಾಗ ನಾಟಕ ಆಗಲಿ ಸಿನಿಮಾ ಆಗಲಿ, ನಾವು ಕ್ಯಾರೆಕ್ಟರ್ನ ನಮ್ಮಲ್ಲಿ ಒಳಗೋಗಿಸ್ಕೊಳ್ದೇ ಇದ್ದರೆ, ನಾವು ಆ ಪಾತ್ರ ಆಗದೇ ಇದ್ದರೆ ಅದರ ಇಫೆಕ್ಟ್ ಏನು ಇರೋದೇ ಇಲ್ವಲ್ಲ.
ನೀವು ಅದು ಸಿನಿಮಾ ಓಡಲಿಲ್ಲ, ಇನ್ನೊಂದು ಸಿನಿಮಾ ಓಡ್ತು ಅಂತ ಹೇಳಿದ್ರಿ. ಆದರೆ ಆ ಸಿನಿಮಾ ಓಡಿದಷ್ಟು ದಿನದಲ್ಲಿ ಎಷ್ಟು ಜನರ ಮನಸ್ಸಿನ ಒಳಗೆ ಇವತ್ತಿಗೂ ಕೂತಿದೆ, 22 ವರ್ಷ ಆದಮೇಲೂ ಕೂತಿದೆ.
ಇಲ್ಲ,
ಫಸ್ಟ್ ನೋಡ್ತಿದ್ದಂಗೆ ಅಣ್ಣನೂ ವರದಣ್ಣ ಇಬ್ಬರು ಹಿಂಗೆ ಹಿಂಗಂದರು. They were so happy. ಆಹಾ, ಇವರು ಕರೆಕ್ಟಾಗಿದ್ದಾರೆ ಅಂತ.
my luck, my good luck.
ಮುಂದೆ ಏನು ಪ್ರಶ್ನೆನೇ ಮಾಡಲಿಲ್ಲ ಅವರು. ಏ ಮಾಡ್ತಾರೆ ಮಾಡ್ತಾರೆ ಬಿಡ್ರಿ, ಅವ್ರು ಮಾಡ್ತಾರೆ ಬಿಡ್ರಿ. ಅಲ್ಲ ಸರ್, ಇದೇ ಫಸ್ಟ್ ಸಿನಿಮಾ ಸರ್. ಏ ಮಾಡ್ತಾರೆ ಬಿಡ್ರಿ ಮಾಡ್ತಾರೆ ಬಿಡ್ರಿ. ಅಷ್ಟು ಖುಷಿ ಅವರಿಗೆ ನಿಮ್ಮನ್ನು ನೋಡಿದ ಮೇಲೆ.
ಅವರು ಅಣ್ಣವ್ರು ಕೂಡ್ಸ್ಕೊಂಡು ಆ ಪಾತ್ರ ನನಗೆ ಎಕ್ಸ್ಪ್ಲೇನ್ ಮಾಡಿದ ಜ್ಞಾಪಕ ಇದೆ. ಅದು ಹೆಂಗಿರ್ಬೇಕಮ್ಮ, ಅದು ಹೆಂಗಿರಬೇಕು, ಅವ್ರ ಅಜ್ಜಿ ಅದು ನೋಡಿದಾಗ ಅವನ್ನ ಅವ್ರಿಗೆ ಆ ಹಳೇದು ಬಂದು ಅವರ ನೆನಪುಗಳು ಒಂದೇ ಅಲ್ಲ, ಅವರ ಭಾವನೆನ ನೀವು ತೋರಿಸ್ಬೇಕು ಅಂತ ಪ್ರಯತ್ನ ಪಡ್ತೀನಿ ಸರ್ ಅಂದೆ.
ನೋಡಿದ್ರ ನೆನಪುಗಳು.
ಇನ್ನೇನು ಹೇಳಲಿ ನಾನು? ನೀವು ಹೇಳಿದ್ವಿ ರೀ, ಕೈಕಿಣಿಯವರು ನೀವು ಮಾತಾಡಿದ್ರಿ ನನ್ನ ಹತ್ರ.
ಇತ್ತು ಕರೆಕ್ಟು. ಸೊ ಹಾಗಾಗಿ
ಆಮೇಲೆ ನಾನು ಹೋಗ್ಬಿಟ್ಟು VK ಮೂರ್ತಿಯವರು ನನಗೆ ತುಂಬ ಬಹಳ ಬೇಕಾಗಿದ್ದರು.
ಒಬ್ಬ ಹಾಂ ಗೊತ್ತೇಳಿ ನಿಮ್ಮ ಫ್ಯಾಮಿಲಿ
ನಮ್ಮ ಫ್ಯಾಮಿಲಿನೇನೆ ಅವರು ಅನ್ನೋ ಥರ ಅಷ್ಟು ನನಗೆ ಅವಳ ಫ್ರೆಂಡ್, ಅವ್ನು VK Murthy friend ಸಂಧ್ಯಾ.
ಅವ್ರು ಶಂಕರ್ಪುರಮಲ್ಲಿ ಇದ್ರಲ್ಲ, ಸಂಧ್ಯಾ ಮತ್ತು
ಆಮೇಲೆ ನಾನು ಅವ್ರ ಹತ್ರ ಏನಿದ್ರು ಅವರು ನಂಗೆ ಹಿರಿಯರು ಸಿನಿಮಾದಲ್ಲಿ ಪಳಗಿದವರು, ಒಂದು ಸತಿ ಕೇಳಿಬಿಡ್ಬೇಕು, ಈ ಥರ ಇದೇ ಹೋಗ್ಲಾ ಅಂದೆ. ಸ್ಕ್ರಿಪ್ಟ್ ನೋಡಿಬಿಟ್ಟು ಹೋಗಮ್ಮ ಪರವಾಗಿಲ್ಲ ಅಂದರು.
ಸೊ VK ಮೂರ್ತಿಗಳ ಆಶೀರ್ವಾದನೂ ಸಿಕ್ಕಿತ್ತು.
ಆಶೀರ್ವಾದ ಸಿಕ್ತು.
ನಮ್ಮ ಸಿನಿಮಾಗೂ ಅದೊಂದು ಆಶೀರ್ವಾದ ದೊಡ್ಡವರಿಂದ. ಯಾಕೆ ಅಂತಂದರೆ ನಾವೆಲ್ಲರೂ ಆರಾಧಿಸಿದಂಥ ವ್ಯಕ್ತಿತ್ವ VK ಮೂರ್ತಿಗಳದ್ದು.
ಒಂದು
ನಾನು ಸಂಧ್ಯಾ ಮೇಡಮ್ನ ಎಷ್ಟೋ ಸಲ ಕೇಳ್ಕೊಂಡಿದ್ದೆ,
ತುಂಬ ತುಂಬ
ನಾನೊಂದು ಏನಾದ್ರು ಮಾಡಿದರೆ ಅವ್ರನ್ನ ಬಳಸಬೇಕು ಅನ್ನೋ ಅವ್ರ ಕೆಲಸ.
ಅವರು ನಮ್ಮ ಮನೆಯವರೇನೆ, ನನ್ನ ಹೊರಗಿನವರು, ನಾವೆಲ್ಲ ಒಂದು ಫ್ಯಾಮಿಲಿ.
ಹೌದು, ಅದೇ. ಯಾಕೆ ನೀವು ಇಲ್ಲಿ ಬಸವನಗುಡಿಲಿದ್ರಿ, ಅವರು ಶಂಕರ್ಪುರಮಲ್ಲಿದ್ದರು, ಗೊತ್ತದು.
ಚಾಮರಾಜಪೇಟೆ ಇದ್ಲು ಗೊತ್ತು ನನಗೆ.
ಚಾಮರಾಜಪೇಟೆಯಿಂದಲೂ. ಸೊ ಹಳೇ ಬೆಂಗಳೂರು ಏನಿತ್ತು ಅದರ ಇದು ನಿಮಗೆ ನೀವು
ನಾವೆಲ್ಲ ನಡ್ಕೊಂಡು ಹೋಗ್ತಾ ಇದ್ವಿ ಸರ್ ರಾಮಚಂದ್ರ ಕಲಾಕ್ಷೇತ್ರಕ್ಕೆ ಬಸವನಗುಡಿಯಿಂದ.
ಈಗಿಲ್ಲ ಬಿಡಿ.
ನಾವೊಂದು 3-4 ಜನ ನಡ್ಕೊಂಡು ಹೋಗ್ತಾ ಇದ್ವಿ ಸಂಗೀತಕ್ಕೆ, ನಾಟಕಕ್ಕೆ, ಟೌನ್ ಹಾಲ್ ಸಂಗೀತ ನಾಟಕ ನಾವೆಲ್ಲ ನಡ್ಕೊಂಡು ಹೋಗ್ತಾ ಇದ್ವಿ ನಾವು ಆಗಿತ್ತು ಆ ಕಾಲ.
ಆ ಕಾಲ ಇತ್ತು, ಅದು ನಿಜ.
ಆ್ಯಂಡ್ ಎಲ್ಲರೂ ಪರಿಚಯ ಇತ್ತು. ಯಾಕೆಂದರೆ ಸಣ್ಣ ಕಲಾವಿದರ ಗುಂಪುಗಳು ಅಂತಂದರೆ ಒಂದು ಸ್ವಲ್ಪ ಸಣ್ಣ ಇದು, ವಿಮಲಾ ರಂಗಾಚಾರ್ಯ ಅವರ ಬುಟ್ಟಿ ಅವರು ಇವರು ಎಲ್ಲ ಒಂಥರ ನಮಗೆ.
ಎಲ್ಲ ಸಣ್ಣ ಊರು ಒಂದು ರೀತಿಯಲ್ಲಿ. ಹೌದು, ಎಲ್ಲ ನೆನಪುಗಳು ನಮಗೆ ಇವತ್ತಿಗೂ. ವಿಮಲಾ ರಂಗಾಚಾರ್ಯರಾಗಲಿ, US Krishnarao ಆಗಲಿ, ಚಂದ್ರಭಾಗಾದೇವಿಯವರಾಗಲಿ, ಎಲ್ಲ ಆವಾಗಿನ ಡಾಯನ್ಸ್ ಆಫ್ ಥಿಯೇಟರ್.
ಅವ್ರ ಮಗ ಒಬ್ಬರು ಜಯದೇವ್ ಅಂತಿದ್ರಲ್ಲ, ಎಲ್ಲರೂ ಗೊತ್ತಿತ್ತು. ಒಬ್ರಿಗೊಬ್ರು ಒಬ್ರಿಗೊಬ್ರು ಏನಮ್ಮ ಚೆನ್ನಾಗಿದೆಯಾ,
ಶ್ರೀರಂಗರು.
ಶ್ರೀರಂಗರು ಮಗಳು ನನ್ನ ಕ್ಲಾಸ್, ನನ್ನ ಒಂದು ವರ್ಷ ಜೂನಿಯರು ನನಗೆ ಬೊಂಬೈಯಲ್ಲಿ.
ವಾವ್. ಹಾಂ,
ಸೊ ಹಂಗಾಗಿ ಶ್ರೀರಂಗರ ಮನೆ ನಾನು ರೆಗ್ಯುಲರು. ಅವ್ರು ನನ್ನ ಆಗ
ಅಂದರೆ ಬೆಂಗಳೂರಿನ ಸಾರಸ್ವತ ಲೋಕ ಮತ್ತು ಸಾಂಸ್ಕೃತಿಕ ಲೋಕ, ಬಾಂಬೆಯಲ್ಲಿ ನೀವು ಬೆಳೆದಾಗ ನಿಮಗೆ ಕಂಡಂತಹ ಒಂದು ಸಾಂಸ್ಕೃತಿಕ ಲೋಕ, ಜೊತೆಗೆ ಮೈಸೂರಲ್ಲಿ ಬಂದ ಮೇಲೆ ನೀವು ಸಮತೆಂತು ಜೊತೆಗೆ ಕಟ್ಟಿಕೊಂಡ ಸಾಂಸ್ಕೃತಿಕ ಲೋಕ ಏನಿದೆ, ಇವೆಲ್ಲವೂ ಕೂಡ ನಿಮ್ಮ ಈ ಸಿನಿಮಾ ಮಾಡುವಾಗ ಒಂದಲ್ಲ ಒಂದು ರೀತಿ ಹೆಲ್ಪ್ ಮಾಡ್ತು ನಮಗೆ.
ಮತ್ತು ನನ್ನ ಜೀವನನೇ ಎನ್ರಿಚ್ ಆಗಿರೋದು ಅದೆಲ್ಲದರಿಂದ.
ಖಂಡಿತ ಖಂಡಿತ.
ಇವತ್ತು ನಾನು ಏನಾಗಿದ್ದೀನಿ, ನನಗೆ 90ನೇ ವರ್ಷ ಇದು. ಇಷ್ಟು ವರ್ಷದಲ್ಲೂ ಇವತ್ತಿಗೂ ನನಗೆ ನಾನು ನಾಟಕಗಳ ಬಗ್ಗೆ ಓದ್ತೀನಿ, ತಿಳ್ಕೊತೀನಿ, ಯಾರು ಮಾಡ್ತಾಯಿದ್ದಾರೆ, ಏನು ಮಾಡ್ತಾಯಿದ್ದಾರೆ, ಹೆಂಗೆ ಮಾಡ್ತಾಯಿದ್ದಾರೆ.
ರಿವ್ಯೂ ಮಾಡ್ತೀರಿ, ನೋಡ್ತೀರಿ, ನೋಡ್ತೀನಿ ನಿಮ್ಮ ಫೇಸ್ಬುಕ್ ಇದ್ರಲ್ಲಿ ಬರ್ತಾ ಇರುತ್ತೆ. ನಟನಾಗಿ ಹೋಗಿ ನಟನ ಹುಡುಗರಿಗೆಲ್ರಿಗೂ ಜೈ ಅಂತ ಹೇಳ್ಬಿಟ್ಟು ಬಂದಿದ್ದೀರಿ.
ಇಲ್ಲ ಎಲ್ಲ ನಾಟಕ ನೋಡ್ತೀನಿ.
ಹಾಗೇನೆ.
ನಾಟಕ ಮೊನ್ನೆನೂ ಮಾಡಿದ್ವಿ ಲಾಸ್ಟ್ ಇಯರ್, ಈ ಮೇನಲ್ಲಿ ಮಾಡಿದ್ದೆ ನಾನು. ನನ್ನ ಡಾಕ್ಟರ್ ರತ್ನ ಬರೆದಿದ್ದ ನಾಟಕನ ನಮಗೊಂದು ಅವಾರ್ಡ್ ಕೊಟ್ಟರು ನನ್ನ ಪುಸ್ತಕಕ್ಕೆ.
ಓ
ಆವಾಗ ನಾಟಕ ಮಾಡಿದ್ವಿ ನಾವು ಮಾರ್ಚಲ್ಲಿ.
ಕರೆಕ್ಟು, ಮಾರ್ಚಲ್ಲಿ ಆ ಬುಕ್ ಇದು ಮಾಡಿದಾಗ
ಈಗಲೂ ಯಾವ್ದಾದ್ರು ಮಾಡು ಅಂತಂದರೆ ಮಾಡ್ತೀನಿ, ಖಂಡಿತ ಖಂಡಿತ.
ಮಾಡ್ತೀರಾ ಅಲ್ವಾ? ಖಂಡಿತ. ಇನ್ನೊಂದು ಚಿಗುರಿ ಕನಸು ಮಾಡೋಣ. ನನ್ನ ಇವತ್ತು ನಿಮ್ಮ ಜೊತೆ ಮಾತಾಡಲೇಬೇಕಾಗಿರೋದು ಏನಪ್ಪ ಅಂತಂದರೆ, ಒಂದು ಈ ಪಾತ್ರ ನೀವು ಒಪ್ಕೊಂಡ್ಮೇಲೆ ನೀವು ಅದಕ್ಕೆ ತೊಡಗಿಸ್ಕೊಂಡ ರೀತಿ ಭಾಳ ಚೆನ್ನಾಗಿತ್ತು ನಮಗೆ. ಯಾಕೆ ನಾವು ನೀವು ಹೇಳ್ತಿದ್ದಂಗೆ ನೀವು ಅಮ್ಮ ಇದಿದೆ ಹೀಗಿದೆ ಇದು ಇದು ಸೀನ್ ಅಂತ ನಾವು ಎಕ್ಸ್ಪ್ಲೇನ್ ಮಾಡ್ತಿದ್ದಂಗೆ ನಿಮಗೆ ಮೊದಲೇ ಸ್ಕ್ರಿಪ್ಟು ಕೊಟ್ಟಿದ್ದರಿಂದ ನಿಮ್ಮದೇ ಆದಂಥ ಒಂದು ಅಂಡರ್ಸ್ಟ್ಯಾಂಡಿಂಗ್ ಇತ್ತು. ಎಸ್ಪೆಷಲಿ ಶಾನ್ ಬೋಗ್ರ ಜೊತೆ ಸೀನ್ಗಳು, ಆ ಹುಡುಗಿ ಶ್ರೀಮತಿ ಜೊತೆ ಸೀನ್ಗಳು,
ಒಂದು ನಂಗೆ ಜ್ಞಾಪಕ ಇದೆ, ಆ ಗೋಡೆನಲ್ಲಿ ಹಾಗೆ ಕುಸ್ತ ನೀವು ಕುಸಿಬೇಕಮ್ಮ ಅಂತ ಹೇಳಿದ್ರಿ.
ಕುಸಿ.
ನಾನು ಹಾಗೆ ಕುಸಿದೆ. ಆಮೇಲೆ ಸರಿ ಹೋಯ್ತಾ ಸರ್?
<laughs>
ಯಾಕೆಂದರೆ ನನಗಿನ್ನೂ ನಾನು ನಮ್ಮ ಒನ್ ಡಿಫೆಕ್ಟ್ ವಾಸ್, ನಾವು ನಾಟಕದಲ್ಲಿ ಆ ಸೀನ್ ಆದಮೇಲೆ ಎಲ್ಲ ಹೊರಟೋಗುತ್ತೆ ಬೇರೆ. ಇದು ಕ್ಯಾಮ್ರಾ ನೋಡ್ತಾ ಇರಬೇಕು, ಸೀನ್ ಆದಮೇಲೆ ಕಟ್ ಅನ್ನೋವರೆಗೂ ಕ್ಯಾಮ್ರಾ ನೋಡಬೇಕು. ಅದು ನನಗೆ ಗೊತ್ತಿಲ್ಲ. ನೀವು ನೋಡಿ ಕ್ಯಾಮ್ರಾ ನೋಡ್ತಾ ಇರಿ ಅಂತಂತಂದರೆ ನಮಗೆ ಅದು ಸುಮಾರು ಟೈಮ್ ಹಿಡೀತು ನನಗೆ ಅದಕ್ಕೆ ಅದನ್ನು.
ಇಲ್ಲ, ಅದೇ ಫಸ್ಟ್ ಒಂದು 2-3 ಡೇಸ್ ಅಷ್ಟೇ. ಆಮೇಲೆ ನೀವು ಭಾಳ ಲೀಲಾಜಾಲವಾಗಿ ಮಾಡ್ತಾಯಿದ್ರಿ, ಏನಂತ ಅನ್ನಿಸಲ್ಲ.
ಹಾಂ, ಆಮೇಲೆ ಕಟ್ ಅಂದರೆ ನಾನು ನೋಡ್ತಾ ಇರಬೇಕು ಅನ್ನೋದು.
ಹೌದು, ಒಂದೊಂದ್ಸಲ ಕಟ್ಟಂದ್ರೂ ನೀವು ಮುಂದಕ್ಕೆ ಹೋಗ್ತಾ ಇದ್ರಿ, ಎಮೋಷನ್ ಹಂಗೆ ಕಳ್ಕೊ.
ಅಲ್ಲ, ಕಟ್ ಅಂದೇನೆ ನಾನು ಎದ್ಬಿಟ್ಟು ಹೊರ್ಟೋಗ್ತಾ ಇದ್ದೆ ನಾನು.
<laughs> ಹೌದು.
ಆಮೇಲೆ
ಅಲ್ಲ, ಅದು ನಾಟಕ ಮತ್ತು ಸಿನಿಮಾದಲ್ಲಿ ಒಂದು ಸಣ್ಣ ಎಳೆ ಇದೆ, ಅದನ್ನು ಅರ್ಥ ಮಾಡ್ಕೊಂಬಿಟ್ರೆ ಏನಂತ ಪ್ರಾಬ್ಲಮ್ ಅಲ್ಲ. ನೀವು 2-3 ದಿವಸ ಅಷ್ಟೇ ಒದ್ದಾಡಿದ ಹಾಗೆ, ಅದಾದಮೇಲೆ ನಾನು ಮಾಡಿದ ಎಲ್ಲ ಸೀನ್ಗಳಲ್ಲೂ ನೀವು ನಿಮ್ಮನ್ನು ನೀವು ಆ ಪಾತ್ರದ ಜೊತೆಯಲ್ಲಿ ಹೊಂದಿಸ್ಕೊಂಡು ಬಿಟ್ಟಿದ್ರಿ.
ಅದು ಹೊಂದಿಸ್ಕೊಳ್ತಾ ಇದ್ದಾರೆ.
ಹಾಗಾಗಿ ನಮಗೆ
ಯಾವ ನಾಟಕ ಆಗಲಿ ಸಿನಿಮಾ ಆಗಲಿ, ನಾವು ಕ್ಯಾರೆಕ್ಟರ್ನ ನಮ್ಮಲ್ಲಿ ಒಳಗೋಗಿಸ್ಕೊಳ್ದೇ ಇದ್ದರೆ, ನಾವು ಆ ಪಾತ್ರ ಆಗದೇ ಇದ್ದರೆ ಅದರ ಇಫೆಕ್ಟ್ ಏನು ಇರೋದೇ ಇಲ್ವಲ್ಲ.
ಖಂಡಿತ ಖಂಡಿತ. ನಿಮಗೆ ನೆನಪಿನಲ್ಲಿರೋ ಸೀನ್ಗಳು ಯಾವ್ಯಾವ್ದು? ನಿಮಗೆ ನೆನಪಿನಲ್ಲಿರೋ ಸೀನ್ ಈಗಲೂ ಕೂಡ ಸಿನಿಮಾ?
ಎಲ್ಲ ಸೀನು ನೆನಪಿದೆ. ಅದು
ಹಾಂ, ಹೌದಾ? ನೀವು ಫಸ್ಟ್ ಒಂದೊಂದಾಗಿ ಹೇಳಿ
ಫಸ್ಟು ಅವನ ಬರ್ತಾನಲ್ಲ, ಅವನ ನೋಡಿ, ಅವನ ನೋಡಿ,
ನೋಡಿ. ಅವನ ಮಗ, ಅವನ ದತ್ತಣ್ಣ ಅಂತ ಅವನ್ನ ಟಚ್ ಮಾಡ್ತೀರಾ ನೀವು?
ಅದು ಆ ಫೀಲಿಂಗ್ ಬರಬೇಕು. ಅದು ಬಂತು. ಅದಾದಮೇಲೆ ಆಮೇಲೆ ನಾನು ಉಪವಾಸ ಒಂದು ಮಾಡಿಸಿದ್ರಲ್ಲ, ಅದೊಂದು ಸೀನಲ್ಲಿ ಅದು.
ಹೌದು, ಉಪವಾಸ ಇರ್ತೀರಾ?
ಆಮೇಲೆ ಸಾಯೋ ಸೀನು ಜ್ಞಾಪಕ ಇದೆ,
ಅಯ್ಯಪ್ಪ, ಅದಂತೂ ಭಾಳ ಎಮೋಷನಲ್ ಸೀನ್ ಅದು, very Emotional scene.
emotional scene.
ಅವನೇ ನಿಮ್ಮನ್ನು
ಅವನ ಆ ಬಂಗಾಡಿ ಮನೆ ತೋರಿಸೋದು,
ತೋರ್ಸೋಕು, ಆಮೇಲೆ ನಿಮ್ಮನ್ನು ಒಂದು ಇದರಲ್ಲಿ ಜೋಲಿಲಿ ಹಾಕೊಂಡು ಎತ್ಕೊಂಡು ಹೋಗ್ತಾನೆ.
ಜೋಲಿ ಕರ್ಕೊಂಡು ಹೋಗೋದು.
ಅಲ್ಲಿ ಬಂದು ಆ ಉಪವಾಸ ಮಾಡ್ತಿದ್ದ ನಿಮ್ಮನ್ನು ಜೋಲಿಲಿ.
ಹ್ಞೂ
ಆ ಉಪವಾಸಕ್ಕೆ ಮುಂದಿನ ಸೀನ್ ಇದೆಯಲ್ಲ, ಅದು ಭಾಳ ಒಳ್ಳೆಯ ಸೀನು.
ಹ್ಞೂ
ಯಾವುದು ಅಂದರೆ, ಶಾನ್ ಬೋಗ್ರು ಇವನಿಗೆ ಊಟ, ನೀವು ಊಟ ಮಾಡಿಸ್ತಾ ಇರ್ತೀರ ಅವನಿಗೆ, ಅವನಿಲ್ಲ ಅಂದ್ಕೊಂಡು ಶಾನ್ ಭೋಗ ಇಲ್ಲ ಊರಲ್ಲಿ ಅಂದ್ಬಿಟ್ಟು ಅವನ್ನ ಕರೆಸಿ ಊಟ ಮಾಡಿಸ್ತಾ ಇರ್ತೀರ.
ಹ್ಞೂ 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 ಊಟ ಮಾಡು ಮಾಡು, ಇನ್ನೂ ಚೆನ್ನಾಗಿ ಮಾಡು,
ಮಾಡು, ಚೆನ್ನಾಗಿ ಮಾಡು, ತಿನ್ನು ಅಂದರೆ ಅವಳು ಸೀತಲ ಇವಳು ನಾನೇ ಮಾಡಿದ್ದಿದ್ದನ್ನು ಅಂತ ಹೇಳ್ತಿರ್ತಾಳೆ ಅವಳು.
ಚೆನ್ನಾಗಿ ಮಾಡು, ಇನ್ನೂ ಊಟ ಮಾಡು.
ಹೌದು.
ನಾನೇ ಕಣೋ ಹೇಳಿದ್ದು ಊಟ ಮಾಡು ಅಂತ.
ಶಾನ್ ಭೋಗ ಬಂದು ಏನು ನಾನು ಇಲ್ಲ ಅಂತ ಇವನಿಗೆ ಊಟ ಆಗ್ತಿದೆಯೋ ಅಂತೆಲ್ಲ ಹೇಳ್ತಾನೆ.
ಹ್ಞೂ ಹ್ಞೂ
ಅವಳನ್ನ ಭಾಳ ಹಂಗಿಸ್ತಾನೆ.
ಹೌದು.
ಆ ಸೀನಲ್ಲಿ ನೀವು you feel very sad, ಏನಾಗಿದೆಯೋ ನಿನಗೆ, ಯಾಕೆ ಹಿಂಗೆ ಮಾತಾಡ್ತೀಯ ಅಂತ ಅವನಿಗೆ ಇದು ಮಾಡ್ತೀರಿ ಅಲ್ವಾ? ಭಾಳ ಅದ್ಭುತವಾದ ಸೀನ್. ನನಗಂತೂ ಅದು ನನ್ನ ಇವತ್ತಿಗೂ ಕೂಡ ನಾನು
ನನಗೆ ಫಸ್ಟ್ ಸೀನು ನನ್ನ ಮರೆಯೋದೇ ಇಲ್ಲ.
ಹ್ಞೂ
ಅವನ ಮುದ್ದು ಮಾಡೋ ಸೀನು, ಅವನ ಮುಟ್ಟು ಸ್ಪರ್ಶ ಅವನ ಇದರಿಂದ ಇದಾಗಿದ್ದು.
ಹೌದು, ಅವನ್ನ ಫಸ್ಟ್ ಟೈಮ್ ನೋಡ್ತೀರಿ ನೀವು.
ಹ್ಞೂ
ಅದನ್ನು ನೋಡಿಬಿಟ್ನೆ ಅವನು ದತ್ತಣ್ಣ ಅಂತೀರಿ ಕೊನೆಯಲ್ಲಿ, ಅದೇ ಕಣ್ಣು ಅದೇ ಮೂಗು ಅಂತ ಹೇಳಿ ಅವನು ಮುಟ್ತೀರಿ. ಅದು ಫಸ್ಟ್ ಸೀನು
ಅದೇನೇನೆ ಆ ಸೀನಲ್ಲೇನೆ ನನಗೆ ಪಕ್ ಪಕ್ ಪಕ್ಕ ಪಕ್ಕ ಅಂದಿದ್ದು, ಇದು ಹೆಂಗೆ ಮಾಡ್ತೀನೋ, ಇದು ಒಳ್ಳೆ ಮುಖ್ಯವಾದ ಸೀನು ಅಂತ ಅಣ್ಣವ್ರು ಬೇರೆ ಹೇಳಿಬಿಟ್ಟಿದ್ರು ನನಗೆ, ಮುಖ್ಯವಾದ ಸೀನು ಅಂತ, ಹೆಂಗೆ ಮಾಡ್ತೀನೋ ಅಂತ ನನಗೆ ತುಂಬ ಆತಂಕ ಇತ್ತು ನನಗೆ.
ಅಲ್ವಾ? ಹ್ಞೂ. ಸೊ ಆ ಸೀನ್ನ ಒಂದು ಸಣ್ಣ ಈ ಸ್ಕ್ರಿಪ್ಟಲ್ಲಿ ಯಾವ ಥರ ಆಗಿದೆ ಅಂದರೆ, ಹೊರಗಡೆ ಬರ್ತೀರಿ, ಏನ್ರೇ ಅದು ಯಾರೋ ಬಂದಾಗಿದೆ, ಹೊರಗೆ ಯಾಕೆ ನಿಂತಿದ್ದೀರಿ, ಬನ್ರೋ ಒಳಗೆ, ಶಾಂತ ಇವ್ರಿಗೆ ಏನಾದರೂ ಕುಡಿಯೋಕೆ ಕೊಡು ಅಂತ ಹೇಳಿದವರು ಹಂಗೆ ನೋಡ್ಬಿಟ್ಟು ಹಂಗೆ ಸ್ಟನ್ನಾಗಿ ನಿಂತ್ಕೋತೀರಿ. ಅವನ ಕಡೆನೇ ಹೋಗ್ತೀರಿ, ಅವನನ್ನು ದಿಟ್ಟಿಸಿ ನೋಡ್ತೀರಿ. ನೋಡಿದ್ರೆ ಅದು ಅಣ್ಣ, ನಿಮ್ಮ ಅಣ್ಣನ ಜ್ಞಾಪಕ ಬರುತ್ತದು, ದತ್ತಣ್ಣನ ಜ್ಞಾಪಕ ಬರುತ್ತೆ. ಆ ಶಾರ್ಟ್ಸ್ ಇಂಟರ್ಕಟ್ ಆಗುತ್ತೆ.
ಶಾರ್ಟ್
ಆಮೇಲೆ ಅವನ ಕೆನ್ನೆ ಮುಟ್ತೀರಿ, ಅವನು ಇದನ್ನು ಸವರ್ತೀರಿ, ದತ್ತಪ್ಪ ದತ್ತಣ್ಣ ಅಂತ ಹೇಳಕ್ಕೆ ಹೋಗ್ತೀರಿ.
ಹ್ಞೂ
ಅವನ್ನ ಅದೇ ಕಣ್ಣು, ಅದೇ ಮೂಗು,
ಅದೇ ಕಣ್ಣು, ಅದೇ ಮೂಗು, ಅದೇ ಬಾಯಿ, ಇದು ನನ್ನ ದತ್ತಣ್ಣನೇ.
ದತ್ತಣ್ಣ ಅಂತೀರಿ.
ಹ್ಞೂ
ದತ್ತಣ್ಣ ಅಂದ ಕೂಡಲೇ ನಿಮ್ಮ ಫೇಸ್ ಮೇಲೆ ನಿಮ್ಮ ಯಂಗರ್ ಫೇಸು ಬರುತ್ತೆ,
ಹ್ಞೂ ಹೌದಾ, ಫ್ಲ್ಯಾಶ್ ಬ್ಯಾಕ್ ಹೋಗುತ್ತೆ ಹಾಗೆ.
ಇಡೀ ಫ್ಲ್ಯಾಶ್ ಬ್ಯಾಕು ಹೋಗುತ್ತೆ. ತಂಗಿ ಮೂಕಾಂಬಿಕಾ, ಮೂಕಾಂಬಿಕೆ ಮತ್ತು ಇವನು ಆ ಸಿಂಗಾರ ತೆನೆ ತೆನೆಯೆಲ್ಲ ಆ ಹಾಡಿನಲ್ಲಿ ಯಂಗರ್ ನೀವು ಮೂಕಜ್ಜಿ ಆಗೋಕೆ ಮುಂಚೆ ಮೂಕಾಂಬಿಕಾ ಆಗಿದ್ದಾಗ ಅವನ ಜೊತೆಯಲ್ಲಿ ಕಳೆದ ಆ ಹಾಡನ್ನು ಮತ್ತು ಆ ದೃಶ್ಯವನ್ನು ಮತ್ತು ಅವನು ಯಾಕೆ ಬಿಡ್ತಾನೆ ಊರನ್ನು ಅನ್ನೋದಕ್ಕೆ ಬೇಕಾದಂಥದ್ದು.
ಹ್ಞೂ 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 ಅನ್ನೋದನ್ನು ತೋರಿಸು.
ಅವನು ಊರು ಬಿಟ್ಟು ಹೋಗೋದು, ನೀವು ಕೂಕ್ಕೋತಾ ಇರೋದು, ಅವನು ಆಟೋ ನೆಕ್ಸ್ಟ್ ಡೇ ಬೆಳಗ್ಗೆ ಇರೋಲ್ಲ, ನೀವು ಅಲ್ಲಿ ಆ ತಂಗಿ ಕೂಗ್ತಾ ಇರ್ತಾಳೆ, ಇಲ್ಲಿ ನೋಡಿದ್ರೆ ಇಲ್ಲಿ ನಿಮ್ಮ ತೊಡೆ ಮೇಲೆ ಅವನು ಮಲ್ಕೊಂಡಿರ್ತಾನೆ.
ಅದು ತುಂಬ ಆಮೇಲೆ ನೋಡಿದ್ಮೇಲೆ ನನಗೆ ಅದೆಲ್ಲ ಇದಾಯಿತು.
ಹ್ಞೂ
ಬಟ್ ಥ್ರೂಔಟ್ the picture ನಾನು ನೀವು ಶೂಟ್ ಮಾಡುವಾಗ ನನಗೆ ಬಹಳ ಆತಂಕ ಇರೋದು, ಮತ್ತು ಅದನ್ನು ನಾನು ಅಭ್ಯಾಸ ಮಾಡ್ಕೋತಾ ಇದ್ದೆ.
ಹತ್ರದ. ಹ್ಞೂ
ನನ್ನ ಥಿಯೇಟ್ರ್ ಎಕ್ಸ್ಪೀರಿಯನ್ಸನ್ನು ನಾನು ಆದಷ್ಟು ತಂದ್ಕೊಂಡು ಮಾಡಿದ್ದು ಅದನ್ನು.
ಹ್ಞೂ ಅಲ್ಲ, ಅದು ಭಾಳ ಚೆನ್ನಾಗಿ ಬಂದಿದೆ ಅನ್ನೋದಕ್ಕೆ ನಮ್ಮಲ್ಲಿ ನೀವು ಹೇಳಿದ್ರಲ್ಲ ಈಗ ಅಜ್ಜಿ ನೀವೇನಾ ಮಾಡಿದ್ದಂತ 100 ಜನ ಕೇಳ್ತಾರೆ ಹೊರಗಡೆ ಹೋದಾಗೆಲ್ಲ ಅಂತ.
ಎಲ್ಲರೂ ನಂಗೆ ಆಶ್ಚರ್ಯ ಆಗೋದು, 22 ವರ್ಷ ಆದಮೇಲೆ ನಂಜನಗೂಡು ದೇವಸ್ಥಾನದಲ್ಲಿ ಯಾರೋ ಒಬ್ಬರು ಪೂಜಾರಿಗಳು, ಅಮ್ಮ ನೀವು ಸಿನಿಮಾ ಮಾಡ್ತೀರಾ ಅಂದರು.
ಹ್ಞೂ ಹ್ಞೂ
ಮಾಡಿದ್ದೀನಿ ಅಂದೆ. ಚಿಗುರಿದ ಕನಸಲ್ಲಿ ಅಜ್ಜಿ ಮಾಡಿದ್ದೀರಲ್ವ ನೀವು, ಎಂಥ ಒಳ್ಳೆಯ ಸಿನಿಮಾ ಮೇಡಮ್, ಎಂಥ ಚೆನ್ನಾಗಿ ಮಾಡಿದ್ರಿ.
ತುಂಬ ಒಳ್ಳೆ ಸಿನಿಮಾ ಮೇಡಮ್.
ನೋಡಿ, ನೀವು ಅದು ಸಿನಿಮಾ ಓಡಲಿಲ್ಲ, ಇನ್ನೊಂದು ಸಿನಿಮಾ ಓಡ್ತು ಅಂತ ಹೇಳಿದ್ರಿ. ಆದರೆ ಆ ಸಿನಿಮಾ ಓಡಿದಷ್ಟು ದಿನದಲ್ಲಿ ಎಷ್ಟು ಜನರ ಮನಸ್ಸಿನ ಒಳಗೆ ಇವತ್ತಿಗೂ ಕೂತಿದೆ, 22 ವರ್ಷ ಆದಮೇಲೂ ಕೂತಿದೆ
ಅಲ್ಲ, ಅಷ್ಟೇ ಅಲ್ಲ, ಅವ್ರಿಗೆ ಏನು ಅಂತಾರೆ, ಚೆನ್ನಾಗಿತ್ತಲ್ಲ ಸಿನಿಮಾ ಮೇಡಮ್, ಯಾತಕ್ಕೆ ಓಡಲಿಲ್ಲ?
ಅಂತ ಕೇಳ್ತಾರೆ.
ಹ್ಞೂ, ಚೆನ್ನಾಗಿತ್ತಲ್ಲ, ಎಷ್ಟು ಚೆನ್ನಾಗಿದೆ ಸಿನಿಮಾ, ಯಾತಕ್ಕೆ ಓಡಲಿಲ್ಲ? ಹುಚ್ಚರು ಜನ ಅಂತಂದು
ಇದೊಳ್ಳೆ ಚೆನ್ನಾಗಿದೆ.
ಅಂತ ಹೇಳಿರೋರು ಇದ್ದಾರೆ ನನಗೆ.
ಹೌದು, ನಿಜ. ಅದರಲ್ಲಿ ನಿಮ್ಮ ಈ ಸೀನನ್ನು ಸ್ವಲ್ಪ ನಾನು ಡಿಸ್ಕಸ್ ಮಾಡ್ತೇನೆ. ಆ ಊಟ ಬಡಿಸ್ತಾನೆ, ಅವಳು ಶ್ರೀಮತಿ ಬಡಿಸ್ತಾ ಇರ್ತಾಳೆ. ಅದರಲ್ಲಿ ಇವನು ಊಟ ಮಾಡ್ತಿದ್ದವನು, ಅಜ್ಜಿ ಇದೇನು ಅಂತಾನೆ, ಬಟಾಟೆ ಸಾಂಗು ಅಂತ. ಬಟಾಟೆ ಸಾಂಗು ಶ್ರೀಮತಿನೇ ಮಾಡಿದ್ದು.
ಹ್ಞೂ,
ಓ ವೆರಿ ಗುಡ್ ವೆರಿ ಗುಡ್, ಇನ್ನೊಂದ್ಸಲ ಹಾಕಿಸ್ಕೊಳ್ಳೋ. ಸಾಕು ಸಾಕು, ಮೆಲ್ಲಿಗೆ ಗಡಿಬಿಡಿ ಬಿಡ. ಯಾರೋ ನೆನೆಸ್ಕೋತಾ ಇದ್ದಾರೆ, ಯಾರದು? ಅವಳ ವರಲಕ್ಷ್ಮಿ ಅಂತ. ಶ್ರೀಮತಿ ಎದುರುಗಡೆ ಕೂತಿರ್ತಾಳೆ, ಇವನು ವರಲಕ್ಷ್ಮಿ ಜ್ಞಾಪಿಸ್ಕೋತಾ ಇರ್ತಾನೆ ಆ ಸೀನಲ್ಲಿ. ಅದೇ ಸೀನಲ್ಲಿ ಶಾನ್ಭೋಗ ಬರೋದು.
ಹೌದು, ಶಾಮಗ ಬರೋದಕ್ಕೆ ಆಗ್ತದೆ.
ಅದೇ ಸೀನಲ್ಲಿ ಅವ್ನು ತಿಂತಿರ್ಬೇಕಾದ್ರೆ ತಿನ್ಸು
ಹ್ಞೂ, ತಿನ್ಸು ತಿನ್ಸು, ಹ್ಞೂ, ಪಾಪ ಬಂದಿದ್ದಾನೆ, ಅವನಿಗೆ ಮುದ್ದು ಮಾಡು ತಿನ್ನಿಸು ಅಂತೇನೋ ಹೇಳ್ತಾರೆ.
ಅದಲ್ವಾ?
ಹ್ಞೂ
ಎಷ್ಟು ಇದಾಗುತ್ತೆ ಅಂದರೆ ಹೊಟ್ಟೆ ಎಲ್ಲ ಕಾವು ಕಿವುಚದಂಗೆ ಆಗುತ್ತೆ.
ಹ್ಞೂ ಹ್ಞೂ. ಆಮೇಲೆ ನಾನು ಅವನು ಎದ್ದೋಗ್ತಾನೆ, ಆಮೇಲೆ
ಎದ್ದು ಹೊಟ್ಬಿಡ್ತಾನೆ, ಕೈ ತೊಳ್ಕೊಂಡು ಹೊಟ್ಬಿಡ್ತಾನೆ,
ನಾನು ಗೋಡೆ ಗೊರಕೊಂಡಿರ್ತೀನಿ, ಅವನೇನೋ ಅಂತ. ಇನ್ಮೇಲೆ ಅವ್ನು ಬಂದರೆ ನಾನು ಬೈತಾನೆ, ನನ್ನ ಗೋಡೆಯಲ್ಲಿ ಹಾಗೇ ಗೋಡೆ ನಾನು ಕೊಲ್ಯಾಪ್ಸ್ ಆಗ್ತೀನಿ, ಕುಸಿತೀನಿ, ಕೊಲ್ಯಾಪ್ಸ್ ಆಗ್ತೀನಿ.
ಬೈತಾನೆ. ಇನ್ಮೇಲೆ ಇದು ಗೋಡೆ ಇದರಲ್ಲಿ ಕುಸಿತೀರ, ಕುಸಿದ್ ಕೂತ್ಕೋತೀರ ಹಂಗೇನೆ. ಆವತ್ತು ಅದರ ನಂತರ ನೀವು ಊಟ ಮಾಡಲ್ಲ, ಉಪವಾಸ ಶುರು, ಉಪವಾಸ ಇರೋದು.
ಅದಾದಮೇಲೆ ನಾನು ಉಪವಾಸ ಇರ್ತೀನಿ.
ಉಪವಾಸ ಇದೆ ಅನ್ನೋದನ್ನು ಶ್ರೀಮತಿ ಓಡ ಹೋಗಿ ಅವನಿಗೆ ಹೇಳ್ತಾಳೆ, ನೋಡು ಈ ಥರ ಆಗಿದೆ ಅಂತ ಶಂಕರಂಗೆ ಹೇಳ್ತಾಳೆ ಹೋಗಿ.
ಹೌದು, ಅವನು ಬಂದು ಅವನು
ಶಂಕರ ದಡಾಬಡ ದಡಾಬಡ ಅಂತ ಬಂದು ಒಂದು
ಅಲ್ಲಿ ಕೂತಿರ್ತಾನೆ ಶಾನ್ಭೋಗ, ಆದ್ರೂ ನನ್ನ ಎತ್ಕೊಂಡು ಕರ್ಕೊಂಡು ಹೊರ್ಟೋಗ್ತಾನೆ.
ಎತ್ಕೊಂಡು ಬಂದು ಇದ್ರೊಳಗೆ ಹಾಕೋತಾನೆ, ಜೋಲಿ ಒಳಗೆ ಹಾಕೋತಾನೆ. ಜೋಲಿ ಒಳಗೆ ಕುಳಿಸಿ ನೀ ಕರ್ಕೊಂಡು ಹೋಗ್ತಾನೆ.
ಮರೆಯೋಕ್ಕಾಗತ್ತಾ ಸರ್ ನಾನು ಮಾಡಿರೋ ಸೀನುಗಳನ್ನ? ಅದರಲ್ಲಿ ಪ್ರತಿಯೊಂದು ಸೀನು ಜ್ಞಾಪಕ ಇದೆ ನನಗೆ.